ನಮಸ್ಕಾರ, welcome Karnataka. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಫ್ಟರ್ ಅ ಲಾಂಗ್ ಟೈಮ್ ಒಂದು ಬ್ಯೂಟಿಫುಲ್ ಗೇಮ್ನ ತಂದಿದ್ದೀನಿ. ಜೊತೆಗೆ ಈ ಒಂದು ಗೇಮ್ ಮೊಬೈಲ್ ಗೇಮ್ ಗುರು, ಮೊಬೈಲಲ್ಲಿ ಈ ಒಂದು ಗೇಮ್ನ ಪ್ಲೇ ಮಾಡ್ತಿದ್ದೀನಿ. ಸೊ ಗ್ರಾಫಿಕ್ಸಿಂದ ಹಿಡ್ದು ಎಲ್ಲವೂ ಅಲ್ಟಿಯಾಗಿದೆ. ಸೀರಿಯಸ್ ಆಗಿ ಇಂಟ್ರೆಸ್ಟಾಗಿ ಈ ಒಂದು ಗೇಮ್ ಪ್ಲೇನ ಕೊನೆ ತನಕ ನೋಡಿ. ಜೊತೆಗೆ ಬೆಟರ್ ಎಕ್ಸ್ಪೀರಿಯನ್ಸ್ಗೋಸ್ಕರ ಹೆಡ್ಫೋನ್ನ ಯೂಸ್ ಮಾಡಿ. ಸೊ ಬನ್ನಿ, ಇವಾಗ ಒಂದು ಲೊಕೇಶನ್ ತೋರಿಸ್ತಿದೆ ಮುಂದೆಗಡೆ. ಸೊ ಆ ಒಂದು ಲೊಕೇಶನ್ಗೆ ಹೋಗ್ಬೇಕು, ನಡ್ಕೊಂಡೆ, ಓಕೆನಾ? ಬನ್ನಿ ಫಾಸ್ಟಾಗಿ ಹೋಗ್ಬಿಡೋಣ. ಓಕೆ, ಫೈನಲಿ ಲೊಕೇಶನ್ ಹತ್ರ ಬಂದಾಯಿತು. ಚಿಕ್ಕದಾಗಿ ಒಂದು ಹೋಮ್ ಟೂರ್ ನೋಡ್ಬಿಡೋಣ ಗೈಸ್, ಏನಂತೀರಾ? ಇದು ನೋಡಿ, ಒಳ್ಳೆ GTA San ಆಂಡ್ರಿಯಾಸಲ್ಲಿ ಯಾವ ಥರ ಫೀಚರ್ಸ್ ಇದೆಯೋ ಅದೇ ಥರ ಫೀಲೇ ಇದೆ ಇದರಲ್ಲೂ. First left right left right. First ನಾವು ರೈಟ್ ಸೈಡೇ ಹೋಗ್ಬಿಡೋಣ. ಸೊ ರೈಟ್ ಸೈಡಲ್ಲಿ ನಮಗೆ ಏನೋ ಟಾಯ್ಲೆಟ್ ಇದ್ದಂಗಿದೆ, ಬಟ್ ಟಾಯ್ಲೆಟ್ ಅಲ್ವೇ ಅಲ್ಲ, ಯಾವುದೋ ಒಂದು ರೂಮು. ಇಲ್ಲೇನೋ ಐತೆ ಗೈಸ್. ಓಕೆ, ಓಹೋ ಗೈಸ್, ಇದು ಫಾರ್ಮರಿಂಗ್ ಮಾಡೋದು ಗೊತ್ತಾಗ್ತಿದ್ಯಾ? ಓಕೆ ಓಕೆ, ಇಲ್ಲಿ ವ್ಯವಸಾಯಗಳನ್ನು ಮಾಡಬಹುದು ಅನಿಸುತ್ತೆ. ಬರ್ತೀನಿ, ಇದು ನೆಕ್ಸ್ಟ್ ನೋಡ್ಕೊಳೋಣ. ಸೊ ಜಸ್ಟ್ ಹಂಗೆ ಹೋಮ್ ಟೂರ್ನ ನೋಡಿ ನಾವು ಒಳಗಡೆ ಹೋಗೋಣ. ನೆಕ್ಸ್ಟ್ ಏನೇನು ಸ್ಟೋರಿ ಇರುತ್ತಂತ ನೋಡೋಣ. ಓಕೆ, ಈ ಕಡೆ ನೋಡಿದ್ರೆ ನಾವು ಬಂದಿದ್ದು ಅಂತ ಡೋರ್ ಇದೆ. ಸೊ ಇಲ್ಲಿ ಎಸ್ಪೆಷಲಿ ಟಾಯ್ಲೆಟ್ ರೂಮ್ ಇದೆ. ಸೂಪರ್ ಗುರು, ಸಖತ್ತಾಗಿದೆ ಅಲ್ವಾ? ಸೋಪ್ ಇದೆ, ಬ್ರಷು, ಪೇಸ್ಟು ಎಲ್ಲವೂ ಇದೆ. ಇಲ್ಲಿ ಟವಲ್ ಇದೆ. ಸೂಪರ್. ಇಲ್ಲಿ ನೋಡಿ ಗೈಸ್, ಇದೇನಕ್ಕೆ ಇಟ್ಟಿದ್ದಾರೆ ಅಂತ ಎಲ್ರಿಗೂ ಗೊತ್ತಾಗಿರುತ್ತೆ. ಸೊ ಇದೇನು ಅಂತ ಹೇಳೋದೇನು ಬೇಕಾಗಿಲ್ಲ. ಇದು ನೋಡಿ, ಇದು ನಿಮಗೆ ಗೊತ್ತಾಗಿರುತ್ತೆ ಏನು ಅಂತ. ಬನ್ನಿ ಮಾಡುವ ಟ್ರೈ. ಓಹೋ ಓಹೋ, ಸೂಪರ್. ಓಕೆ ಬನ್ನಿ ಗೈಸ್, ಇವಾಗ ಮೇಯ್ನ್ ಮ್ಯಾಟ್ರಿಗೆ ಹೋಗೋಣ. ಮೇಯ್ನ್ ಮ್ಯಾಟ್ರು ಅಂದರೆ ಏನಿದೆ ಅಂತ ನೋಡಬೇಕಲ್ವಾ? ಸೊ ಇದು ಕಿಚನು ಗೈಸ್. ಕಿಚನಲ್ಲಿ ಏನೇನಿದೆ, ಯಾರೋ ತಿನ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಹಾಕ್ಬಿಟ್ಟವ್ರೆ. ಸೋಪ್ ಇದೆ, ಲಿಕ್ವಿಡ್ ಇದೆ, ಜಗ್ ಇದೆ, ಪ್ಲೇಟ್ಸ್ ಇದೆ. ಇದೇನಪ್ಪ ಇದು? ಸೊ ಇದೇನೋ ಸರ್ಫ್ ಎಕ್ಸೆಲ್ಲೋ ಯಾವುದೋ ಜ್ಯೂಸ್ ಇದ್ದಂಗೆ ಐತೆ ಅದು. ಸೊ ಇದು dinner. Okay, and main thing, ನಮ್ಗೆ ಇವಾಗ ಎರಡು ವಿಷಯ ಬೇಕು ಗೈಸ್. ಏನಪ್ಪ ಒಂದು ಎರಡು ವಿಷಯ ಅಂದರೆ, ಒಂದು ಕೀ, ಇನ್ನೊಂದು manual book. So manual book ಇಲ್ಲಿದೆ, ಜೊತೆಗೆ ಇಲ್ಲಿ ನಮಗೊಂದು 5,000 ಇದೆ. ಸೊ ಇದೆರಡು ನಮಗೇನೆ. ಮ್ಯಾನ್ಯುವಲಲ್ಲಿ ಏನಿದೆ ಅಂತ ನೋಡ್ಕೊಂಬಿಡಿ.
ಸೊ ಇವಾಗ ಈ ಒಂದು ಅಮೌಂಟ್ನ ಎತ್ಕೊಳೋಣ. ಓಕೆ, ಎತ್ತಾಯಿತು. ಆಮೇಲೆ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಎರಡು ವಿಷಯ ಗೈಸ್. ಒಂದು, ಒಬ್ಬ ಬರ್ತಾನೀಗ, ಸೊ ಅವನ್ನ ಹೋಗಿ ಮೀಟ್ ಮಾಡಬೇಕು. ಇನ್ನೊಂದು, ನಮ್ಮ ಹತ್ರ ಒಂದು ಗ್ಯಾರೇಜು ಕೂಡ ಇದೆ. ಆ ಒಂದು ಗ್ಯಾರೇಜ್ಗೆ ಕೀ ಕೂಡ ಬೇಕಾಗಿರುತ್ತೆ. ಆ ಒಂದು ಕೀ ಎಲ್ಲಿದೆ ಅಂದರೆ, ಸೊ ಈ ಒಂದು ಪ್ಲೇಸಲ್ಲಿದೆ ಗೈಸ್ ಕೀ. ಫಸ್ಟ್ ಕೀ ಎತ್ಕೊಂಡ್ಬಿಡೋಣ, ಒಂದು 5 ನಿಮಿಷ ವೈಬ್ ಮಾಡೋಣ ಸಾಂಗ್ ಹಾಕೊಂಡು. ಓಕೆ, ಆ್ಯಂಡ್ ಆ್ಯಸ್ ಇಲ್ಲಿ TV ಇದೆ. TV on ಮಾಡ್ಬೋದು, ಆಫ್ ಮಾಡ್ಬೋದು, ಆನ್ ಮಾಡ್ಬೋದು. ಆ್ಯಂಡ್ ನಮ್ಮ ಹತ್ರ ನಮ್ಮ ಕ್ಯಾಟ್ ಇದೆ, ನೋಡ್ಬೋದು ನೀವು. ಜೊತೆಗೆ ನಾವು ಕೂತ್ಕೊಂಡು ಕೂಡ ಮೂವಿನ ನೋಡ್ಬೋದು. ಸಖತ್ತಾಗೈತೆ ಗೈಸ್. ಸೀರಿಯಸ್ಲಿ ಈ ಒಂದು ಗೇಮ್ ಕ್ರಿಯೇಟ್ ಮಾಡಿರೋರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾವ ಲೆವೆಲ್ ಗ್ರಾಫಿಕ್ಸು, ಯಾವ ಲೆವೆಲ್ಗೆ ಸೀನ್ ಮಾಡಿದ್ದಾರೆ ಅಂದರೆ ಸಖತ್ತಾಗೈತೆ. ನಾನಂತೂ ಎಕ್ಸ್ಪೆಕ್ಟೇ ಮಾಡಿಲ್ಲ ಈ ಥರದ್ದೊಂದು ಗೇಮು, ಅದು ಪ್ಲೇಸ್ಟೋರಲ್ಲೇ ಅವೈಲೇಬಲ್ ಆಗಿದೆ. ನಾನು ಇವತ್ತು ಗೇಮ್ ಪ್ಲೇ ಮಾಡ್ತಿರೋದೇ ನನಗೆ ಆಶ್ಚರ್ಯವಾಗೈತೆ. ಓಕೆ, ಬನ್ನಿ ಇವಾಗ ನಾವು ಸೀದಾ ಒಬ್ಬರನ್ನ ಮೀಟ್ ಮಾಡಬೇಕು ಅಂದ್ರಲ್ಲ, ಅಲ್ಲಿ ಹೋಗೋಣ. ಜೊತೆಗೆ ನಮ್ಮ ಗ್ಯಾರೇಜ್ನ ಹೋಗಿ ಓಪನ್ ಮಾಡಬೇಕು. ಸೊ ನಮ್ಮ ಹತ್ರ ಒಂದು ಜೀಪು ಕೂಡ ಇರುತ್ತೆ, ತೋರಿಸ್ತೀನಿ ಬನ್ನಿ. ಓಕೆ, ಹೊರಗಡೆ ಬಂದಾಯಿತು. ಸೊ ಹೊರಗಡೆ ಬಂದಾಗ ಇದರಲ್ಲಿ ಹೆಲ್ತು ಮತ್ತು ನಮ್ಮ ಹತ್ರ ಏನೇನು ವಸ್ತುಗಳು ಸಾಮಗ್ರಿಗಳೆಲ್ಲ ಇರ್ತಾವೋ ಅವೆಲ್ಲವೂ ಖಂಡಿತವಾಗ್ಲೂ ಇರುತ್ತೆ. ಅದು ಎಲ್ಲಿದೆ ಅಂದರೆ ಸೈಡಲ್ಲಿ ನಿಮಗೆ ರೈಟ್ ಸೈಡಲ್ಲಿ ಬ್ಯಾಕ್ ಕಾಣಿಸ್ತಿದೆ ನೋಡಿ. ಇದನ್ನು ಪ್ರೆಸ್ ಮಾಡಿದ್ರೆ ನಮ್ಮ ಹತ್ರ ಟಾರ್ಚ್ ಇದೆ. ಒಂದು ನಿಮಿಷ. ಓಕೆ, ಫಸ್ಟು ನಾವು ಇದಕ್ಕೆ ಹೋಗ್ಬೇಕು ಗೈಸ್, ಆಮೇಲೆ ಮಿಕ್ಕಿದ ವಿಷಯ ನೋಡ್ಕೊಬೇಕು ಪಕ್ಕ. ಬನ್ನಿ ಇವಾಗ ತಿರ್ಗಾ ತೋರಿಸ್ತೀನಿ. ನಮ್ಮ ಹತ್ರ ಟಾರ್ಚ್ ಇದೆ, ಹೆಲ್ತ್ ಇದೆ, ಮತ್ತು ಕ್ಯಾಮ್ರಾ ಇದೆ. ಕ್ಯಾಮ್ರಲ್ಲಿ ನಾವು ನೋಡ್ಬೋದು, ಫೋಟೋ ತಕ್ಕೊಬೋದು, ಸೆಲ್ಫಿ ಕೂಡ ತಕ್ಕೊಬೋದು ಗೈಸ್. ಯಾವ ಥರ ಇದೆ ಗೊತ್ತಾ ಇದು ಗೇಮು, ಸಕ್ಕದಾಗೈತೆ. ಓಕೆ, ವಿಡಿಯೋ ಕೊನೆಯಲ್ಲಿ ನಾನು ಖಂಡಿತವಾಗ್ಲೂ ತಿಳಿಸಿರ್ತೀನಿ ಗೇಮ್ ಬಗ್ಗೆ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಓಕೆ, ಇದು ನಮ್ಮ ಗ್ಯಾರೇಜ್ ಓಪನ್ ಆಯಿತು. ಯಾ, ಅಫ್ಕೋರ್ಸ್. ಸೊ ಇದು ನಮ್ಮ ಜೀಪ್. ಈ ಒಂದು ಜೀಪು ಹೆಸರು GPGAMING 46 ಅಂತ ನಂಬರ್ ಪ್ಲೇಟ್ ಇದೆ. ಸೊ ಹೆಂಗೆ ನಮ್ಮ ಲೋಗೋ ಕೂಡ ನೆಕ್ಸ್ಟು ಟ್ರೈ ಮಾಡೋಣ ಈ ಜೀಪ್ ಮೇಲೆ. ಸೂಪರ್ ಗೈಸ್, ನೋಡಿ ಬ್ಯಾಕ್ ಸೈಡು ನಮ್ಮ ಹೆಸರಿದೆ, ನಮ್ಮ ಚಾನಲ್ ಹೆಸರು. ಓಕೆ, ಇವಾಗ ಏನು ಮೇಯ್ನ್ ಮ್ಯಾಟ್ರು ಅಂದರೆ ಇಲ್ಲೊಂದು ಮ್ಯಾನ್ಯುವಲ್ ಇದೆ, ಓಕೆನಾ. ಇದನ್ನು ಏನು ಹೇಳ್ತಿದ್ದಾರೆ ಅಂದರೆ ಇವಾಗ ಒಬ್ಬನ್ನ ಹೋಗಿ ಸೀದಾ ಮೀಟ್ ಮಾಡಬೇಕು. ಸೊ ಅವನು ಎಲ್ಲಿದ್ದಾನಂತ ಲೊಕೇಶನ್ನು ಕೂಡ ನಮಗೆ ಸೈಡಲ್ಲಿ ತೋರಿಸ್ತಾ ಇದ್ದಾರೆ. ಸೊ ಇವಾಗ ಹೆಂಗೆ ಈ ಸ್ಕ್ರೀನ್ ಫ್ಲಿಕರ್ ಆಗ್ತಿದೆ ಅಂದರೆ ಇವನು ಓಡ್ತಿರೋದು, ಸೊ ಓಡ್ತಿರೋದಕ್ಕೆ ಸ್ಕ್ರೀನ್ ಫ್ಲಿಕರ್ ಆಗ್ತಿದೆ, ಸಾರಿ ಸ್ಕ್ರೀನು ಫ್ಲಿಕರ್ ಆಗ್ತಿದೆ. ಓಕೆ, ಇಲ್ಲ ಇದ್ದಾನೆ ತಮ್ಮ, ಇವನ ಹತ್ರ ಇವನೇನು ಗುರು ಏನೋ ಎಣ್ಣೆ ಹೊಡಿತಾನೆ. ಓಕೆ, ಇವಾಗ ಇವರಿಬ್ಬರು ಮಾತಾಡ್ಕೊತವ್ರೆ. ಸೊ ಸ್ಟೋರಿ ಕತೆ ಎಲ್ಲವೂ.
ಓಕೆ ಓಕೆ ಓಕೆ, ಏನು ಗೊತ್ತಾ ಗೈಸ್, ಇವಾಗ ಇವನ್ನ ಒಂದು ಕಡೆ ನಾವು ಡ್ರಾಪ್ ಮಾಡಬೇಕು. ಏನು ಸೀನು ಏನು ಕತೆ ಎಲ್ಲವೂ ಕೊನೆ ತನಕ ನೋಡಿದ್ರೆ ತಾನೇ ಗೊತ್ತಾಗೋದು. ಸೊ ಲೈಕ್ ಮಾಡ್ತಾ ಕೊನೆ ತನಕ ಸ್ಕಿಪ್ ಮಾಡ್ದಂಗೆ ನೋಡಿ ಗೈಸ್. ಸೊ ಇವಾಗ ಫಾಸ್ಟಾಗಿ ಹೋಗೋಣ ಬನ್ನಿ. ಮತ್ತೆ ಈಗ ನಾವು ಅದೇ ಗ್ಯಾರೇಜ್ ಹತ್ರ ಹೋಗ್ಬೇಕು. ಯಾರೋ ನಿಂತವ್ರೆ ಇಬ್ರು ಗೈಸ್. ಇವ್ನು ನೋಡಿ ಗೈಸ್, ನನ್ಕಿನ್ನ ಮುಂಚೆ ಬಂದು ನಿಂತ್ಕೊಂಡ್ಬಿಟ್ಟವನಿಲ್ಲಿ. ಯೋ ಹೆಂಗೋ ಬಂದೆ, ಕೈಯಲ್ಲಿ ಬ್ಯಾಗು, ಓ ಪೆಟ್ರೋಲು ಡೀಸೆಲ್ಲು can, ಅಂದರೆ ಇವನು ಮೆಕ್ಯಾನಿಕ್ ಅನ್ಸುತ್ತೆ ಗೈಸ್. ಸೊ ನೋಡಿ ಗ್ಯಾರೇಜು, ಮೆಕ್ಯಾನಿಕ್ಕು ಅಣ್ಣ ಜೊತೆಗೆ can. So ಇದರಲ್ಲಿ ಡೀಸೆಲೋ ಪೆಟ್ರೋಲೋ ಏನೋ ಒಂದು ಇರ್ಬೋದು. ಮೋಸ್ಟ್ಲಿ ನಮ್ಮ ಒಂದು ಗಾಡಿಗೆ ಏನೋ ಒಂದು ಪ್ರಾಬ್ಲಮ್ ಇದೆ ಅನಿಸುತ್ತೆ. ಸೊ ಅದಕ್ಕೋಸ್ಕರನೇ ಇವಾಗ ನಾವು ಅವ್ರನ್ನ ಮೀಟ್ ಮಾಡಿರೋದು. ಓ ಬ್ಯಾನೆಟ್ ಕೂಡ ಓಪನ್ ಆಗುತ್ತೆ, ಕ್ಲೋಸು ಕೂಡ ಮಾಡ್ಬೋದಾ? ಓಕೆ ಬನ್ನಿ. ಓಕೆ ಫೈನಲಿ ನಾವು ಒಳಗಡೆಗೆ ಎಂಟ್ರಿ ಕೊಟ್ಟಾಯಿತು. ಸೂಪರ್ ಅಲ್ವಾ? ಸೊ ಮೊದಲೇ ನೋಡ್ಕೊಂಬಿಡೋಣ ಇದರಲ್ಲಿ ಏನೇನು ಕತೆ ಇದೆ, ಏನೇನು ಸ್ಟೋರಿ ಇದೆ ಅಂತ. ಸೊ ಹೋಗ್ತಾ ಹೋಗ್ತಾ ಡಿಸ್ಟರ್ಬ್ ಆಗಬಾರ್ದಲ್ವಾ. ಹಾರನ್ ಇದೆ, ಇಂಡಿಕೇಟರ್ ಎಲ್ಲವೂ ಐತೆ ಇದರಲ್ಲಿ. ಸಖತ್ ಸೂಪರು. ಆ್ಯಂಡ್ ಮೊಬೈಲ್ ಕೂಡ ಇರ್ಬೋದು, ಮ್ಯಾಪ್ ತೋರಿಸ್ತಿದ್ದಾರೆ, ಮ್ಯಾಪ್ ಇದೆ ನಮಗೆ. ಇದು ಏನು? ಓ ಇದು ಗೈಸ್, ಇದು ವಾಶ್ ಮಾಡ್ಕೊಳೋದು. ಓಕೆ ವೈಪರ್ ಆನ್ ಮಾಡೋಣ ಇರಿ first. Okay rain drops, sorry water drops ಎಲ್ಲ ಹೋಯ್ತು. ಮೊದಲನೇದಾಗಿ ಸೀಟ್ ಬೆಲ್ಟ್ ಹಾಕ್ಕೊಂಬಿಡೋಣ. ಆಮೇಲೆ ಇಲ್ಲಿ ಡೌನ್ ಅಂತ ಇದೆಯಲ್ಲ, ಅದೇನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಸೊ ನಾವು ಜೀಪು ಮತ್ತು ಈ ಏನಂತಾರೆ ನಾವು ಲೈಕ್ ಎಲ್ಲನ ಹೋಗಿ ಆಫ್ ರೋಡ್ ಮಾಡ್ತೀವಿ ಅಂದರೆ, ಸೊ ಆ ಟೈಮಲ್ಲಿ ಅದನ್ನು ಯೂಸ್ ಮಾಡ್ಕೊಬೋದು. ಸೊ ಇಂಡಿಕೇಟರು, ಹಾರನ್ನು, ಕ್ಯಾಮ್ರಾದು ವ್ಯೂ ಎಲ್ಲವೂ ಐತೆ ಇದರಲ್ಲಿ. ಸೂಪರು. ಬನ್ನಿ ಗೈಸ್, ಗಾಡಿನ ಶುರು ಮಾಡೋಣ. ಓಕೆ ಫೈನಲಿ ನಮ್ಮ ಗಾಡಿನ ಶುರು ಮಾಡಾಯಿತು. ಓಕೆ ಇವಾಗ ಎಲ್ಲಿಗೆ ಹೋಗಬೇಕು ಅಂತ ಮ್ಯಾಪಲ್ಲಿ ನೋಡ್ಕೊಂಬಿಡೋಣ. ಸೊ I think ನಾವಿವಾಗ ಇಲ್ಲಿದ್ದೀವಿ, ಪಕ್ಕದಲ್ಲಿ ಪೆಟ್ರೋಲ್ ಬಂಕ್ ಇದೆ, ಫ್ಯೂಯಲ್ ಹಾಕ್ಸ್ಕೊಂಡು ಹೋಗೋಣ. ಹೋಗ್ಬೇಕಾದ್ರೆ ಈ ಲೊಕೇಶನ್ಗೆ ಹೋಗ್ಬೇಕು ನಾವು. ಸೊ ಇದು ಲೆವೆಲ್ 1 ಆಗಿರುತ್ತೆ ಗೈಸ್. ಸೊ ಲೆವೆಲ್ 2 ಎಷ್ಟು ಲೆವೆಲ್ಸ್ ಇದೆ ಅಂತ ಪ್ರಾಪರಾಗಿ ಗೊತ್ತಿಲ್ಲ. ಲೆವೆಲ್ಸ್ ಕಂಪ್ಲೀಟ್ ಆಗೋ ತನಕ ನಮ್ಮ ಒಂದು ಗೇಮ್ ಪ್ಲೇ ಅಂತೂ ನಿಲ್ಲಲ್ಲ. ಸೊ ಈ ಒಂದು ಗೇಮ್ ಪ್ಲೇ ಸಣ್ಣದಾಗಿ ಚಿಕ್ಕದಾಗಿ ಪೋಸ್ಟ್ ಮಾಡಿರ್ತೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಕೊನೆ ತನಕ ನೋಡಿರ್ತೀರ ಅಂತ ನಂಬ್ತೀನಿ. ಬನ್ನಿ, ಜೈ ಆಂಜನೇಯ. ಸ್ಟಾರ್ಟ್ ಮಾಡಾಯಿತು, ಹೋಗೋಣ. ಓಕೆ ಆ್ಯಂಡ್ ಮ್ಯಾಪ್ ಬಂದ್ಬಿಟ್ಟು ಸ್ವಲ್ಪ ಕನ್ಫ್ಯೂಸ್ ಮಾಡೋ ಥರನೇ ಐತೆ ನನಗೆ, ಯಾಕಂದರೆ ಮ್ಯಾಪಲ್ಲಿ ತೋರಿಸ್ತಾ ಇಲ್ಲ, ಸೈಡಲ್ಲಿ ಲೆಫ್ಟ್ ಸೈಡಲ್ಲಿ ಇಂಡಿಕೇಟ್ರ್ ತೋರಿಸ್ತಾ ಇದೆ, ಇಂಡಿಕೇಟ್ ಮಾಡ್ತಿದ್ದಾರೆ. ಫಾಸ್ಟಾಗಿ ಹೋದ್ರೆ ಎಲ್ಲ ನಾವು ಗುದ್ಬಿಡ್ತೀವೋ. ಓಕೆ ಬನ್ನಿ, ಬೇಗ ಬೇಗ ಹೋಗೋಣ.
ಓಕೆ, ಆ್ಯಕ್ಚುಲಿ ಓನಾಗೆ ಕೂಡ ಸಾಂಗ್ನ ಹಾಕ್ಬೋದು ಇಲ್ಲಿ, ಬಟ್ ಕಾಪಿರೈಟ್ ಬಿದ್ದುಬಿಡುತ್ತೆ, ಏನು ಮಾಡೋದು. ಸಕ್ಕತ್ತಾಗಿದೆ ಗೈಸ್ ಇದು ಗೇಮು. ನಾನಂತೂ ಆಫ್ಲೈನಲ್ಲಿ ಪ್ಲೇ ಮಾಡಿ ನೋಡಿದೆ. ಆ್ಯಕ್ಚುಲಿ ಇದು ಆಫ್ಲೈನಲ್ಲೂ ಆಡ್ಬೋದು, ಆನ್ಲೈನಲ್ಲೂ ಕೂಡ ಆಡ್ಬೋದು. ಒಂಥರ ಡಿಫ್ರೆಂಟ್ ಫೀಲ್ ಕೊಡುತ್ತೆ ನಿಮಗೆ. ಸೊ ಬನ್ನಿ, ಲೊಕೇಶನ್ ಮುಂದೆನೇ ತೋರಿಸ್ತಿದೆ. ಸೊ ಬೇಗ ಬೇಗ ಹೋಗೋಣ. ಓ, ರೈಲ್ವೆ ಟ್ರ್ಯಾಕು. ಓಹೋ, ಸ್ಪೀಡ್ ಬ್ರೇಕರ್, ಸೂಪರ್. ನಿಜವಾಗ್ಲೂ GTA 5 ಏನು ಫೀಲ್ ಇತ್ತು, ಸ್ಯಾನ್ ಆಂಡ್ರಿಯಾಸಲ್ಲಿ ಏನು ಫೀಲ್ ಇತ್ತು, ವೈಸ್ ಸಿಟಿಯಲ್ಲಿ ಏನು ಫೀಲ್ ಇತ್ತು, ಸೊ ಎಲ್ಲ ಫೀಲು ನನಗೆ ಇದರಲ್ಲಿ ಸಿಗ್ತಿದೆ ಖಂಡಿತವಾಗ್ಲೂ. ಸೊ ನಿಮಗೂ ನೋಡೋರ್ಗೂ ಕೂಡ ಖಂಡಿತ ಸಿಕ್ಕುತ್ತೆ. ಓಹೋ, ಸೂಪರ್. ಹೇಗಿದೆ ಫೀಲು ನಿಮ್ಮೆಲ್ರಿಗೂ? ಚೆನ್ನಾಗಿರ್ಬೋದು ಫೀಲು. ತುಂಬ ದಿನ ಆದಮೇಲೆ ಮೊಬೈಲಲ್ಲಿ ಪ್ಲೇ ಮಾಡ್ತಿದ್ದೀನಿ ನಾನು. ಅದು ಒಂದು ಡಬ್ಬ ಮೊಬೈಲ್ ಅಂತಲೇ ಹೇಳ್ಬೋದು, ಹೇಳಿದ್ರೂ ಏನು ತಪ್ಪಿಲ್ಲ. ನನಗೆ ಗೊತ್ತಿದ್ದಂಗೆ 3 ಕಿಲೋಮೀಟರ್ಸ್ ಅಂತ ತೋರಿಸ್ತಿದೆ. ಸೊ I think ತುಂಬ ದೂರ ಇರ್ಬೋದು. ಇಂಡಿಕೇಟಿಂಗ್ ಆ ಕಡೆ ತೋರಿಸ್ತಿದೆಯಲ್ಲ, ಸೊ I think left ಸೈಡ್ಗೆ ಹೋಗ್ಬೇಕೇನೋ. ತಡೀರಿ, ಹೋಗೋಣ. ಓಕೆ, ಇವಾಗ ಈ ಕಡೆ ತೋರಿಸ್ತಿದೆ. ಕನ್ಫ್ಯೂಸ್ ಮಾಡ್ತಿದೆಯಲ್ಲ ಗೈಸಿ ಮ್ಯಾಪು. ಬನ್ನಿ, ಹಿಂಗೆ ಹೋಗಿ ಆ ಕಡೆಗೆ ತಿರ್ಕೊಳ್ಳೋಣ. ಸೊ I think ಇರಬಹುದು. ಇಲ್ಲ ಗೈಸ್, ನಾವು ಹೋಗ್ತಿರೋದು ರಾಂಗ್ ರೂಟ್. ಅಲ್ಲೋಡಿ ಗೈಸ್, ಟ್ರೈನ್ ಹೋಗ್ತಿದೆ. ಟ್ರೈನು ಅಂತ ಕೂಡ ಹೇಳೋಕ್ಕಾಗಲ್ಲ, ಅದು ಬರೀ ಇಂಜಿನ್ ಬರ್ತಿದೆ ನೋಡಿ. ಸಖತ್ತಾಗಿದೆ ಗುರು. ನಿಜವಾಗ್ಲೂ ನಾನು ಮೊಬೈಲಲ್ಲಿ ಈ ಥರದ್ದೊಂದು ಎಕ್ಸ್ಪರ್ಟೇ ಮಾಡಿಲ್ಲ. ಅದು ಒಂದು ಫ್ರೀ ಸಿಗುವಂಥ ಒಂದು ಅಪ್ಲಿಕೇಶನಲ್ಲಿ. ಅಲ್ಟಿ ಓ ಸಾರಿ, ಗೇರು ಕೂಡ ಚೇಂಜ್ ಮಾಡ್ತವನೆ ಶಿಷ್ಯ. ಒಂದು ವೈಬಲ್ ನೋಡ್ರಿ, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಿದ್ರೆ ನಿಜವಾಗ್ಲೂ ನಾನು ಚೈಲ್ಡ್ ಥರ ಬಿಹೇವ್ ಮಾಡ್ಬೋದು. ಯಾಕಂದರೆ ಇವಾಗ ನಾನು ಚೈಲ್ಡ್ ಆಗ್ಬಿಟ್ಟಿದ್ದೀನಿ ಅಲ್ವಾ. ಒಂಥರ ಚೆನ್ನಾಗಿರತ್ತೆ ಗೈಸ್ ಈ ಥರ ಗಾಡಿ ಓಡಿಸ್ಕೊಂಡು ಒಂಥರ ವ್ಲಾಗ್ ಮಾಡೋ ಥರ ಮಾತಾಡಿಕೊಂಡು ಸಖತ್ತಾಗಿರತ್ತೆ ಈ ಫೀಲೇ. ನಾನು ತುಂಬ ಎಂಜಾಯ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ನಮ್ಮ ಹಳೆ OG subscribers ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾವು ಯಾವ ಥರ ಎಲ್ಲ ಗೇಮ್ ಪ್ಲೇ ಮಾಡ್ತಿದ್ರಿ GTA 5 San ಆಂಡ್ರಿಯಾಸಲ್ಲೆಲ್ಲ ಅಂತ. ಓಕೆ, ಒಟ್ಟಿನಲ್ಲಿ ಯಾವುದೋ ಒಂದು ಲೊಕೇಶನ್ಗೆ ಬಂದಾಯಿತು. ಸೊ ಹಿಂಗೆ ರೈಟ್ ತೋರಿಸ್ತಿದೆ ನನಗೆ, ಬಟ್ I think ಇನ್ನೂ ತುಂಬ ಲಾಂಗ್ ಹೋಗಬೇಕು ಅನಿಸುತ್ತೆ. 3 ಕಿಲೋಮೀಟರ್ಸ್ ಅಂತ ತೋರಿಸ್ತಿತ್ತು. ಸೊ ಇನ್ನೂ ಲಾಂಗ್ ಹೋಗಬೇಕು. ಯಾರಿಗುರು ನೀವು? ಪೊಲೀಸು ಗೈಸ್, ಇಲ್ಲೋಡಿ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ಓಹೋ, ನಾನೇ ಗುತ್ತಾ ಇದ್ದೀನಿ. ಸಾರಿ ಸಾರಿ ಪೊಲೀಸ್ ಅಣ್ಣ, ಸಾರಿ ಸಾರಿ.
ಓಕೆ, ಇಲ್ಲಿ ನೋಡಿ ಗೈಸ್, ಆಕ್ಸಿಡೆಂಟು ಸೂಪರ್ ಅಲ್ವಾ? ಆ್ಯಕ್ಚುಲಿ ಮಳೆ ಬರ್ತಿದೆ ಗೈಸ್ ಹೊರಗಡೆ, ಸಿಕ್ಕಾಪಟ್ಟೆ ಬೀಸ್ತಿದೆ. ಸೊ ಇವತ್ತು ಮಂಡೇ ಟ್ಯೂಸ್ಡೇ ಈ ಒಂದು ಗೇಮ್ ಪ್ಲೇನ ನೀವು ನೋಡ್ತಿರ್ತೀರ. ಸೊ ಎಡಿಟ್ ಮಾಡಿ ಪೋಸ್ಟ್ ಮಾಡಿರ್ತೀನಿ, ನೋಡುವ, ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ತೀನಿ. ಓಕೆ, ಯಾವುದೋ ಫ್ಲೈಯರು ಇದೆ. Super super super. ನನಗೆ ಈ ಗ್ರಾಫಿಕ್ಸು ಇದು ನೋಡ್ತಿದ್ರೆ ನಿಜವಾಗ್ಲೂ GTA 5ಗಿನ GTA San Andreas ಫೀಲೇ ಕೊಡ್ತಿರೋದು. ಸೀರಿಯಸ್ಲಿ ಅಲ್ಟಿ. ಓಕೆ, ಇವಾಗ I think left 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 left. Actually buttoned indicator ಟೈಪೇ ಬಂದಿರೋದು ಇದಕ್ಕೆ. ಒಂದು ನಿಮಿಷ ಇರಿ, ಕೆಳಗಡೆ ಇಳ್ಕೊಂಬಿಡೋಣ ನಾವು. ಯಾಕೆ ಅಂದರೆ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ನೋಡೋಣ ಹೊರಗಡೆ ಏನಿದೆ ಅಂತ. ಸೊ ಇದು ಒಂಥರ ಗ್ಯಾರೇಜ್ ಇದ್ದಂಗಿದೆ ನನಗೆ ಗೊತ್ತಿದ್ದಂಗೆ. ಸೊ ನಾವು ಬಂದಿರೋ ಲೊಕೇಶನ್ಗೂ ಇದಕ್ಕೂ ಏನೋ ಒಂದು ಸಂಬಂಧ ಇರಬಹುದು. ಅಫ್ಕೋರ್ಸ್ ಗ್ಯಾರೇಜೇ ಇದು. ಸೊ ಕಾರ್ ಸೇಲ್ ಗೇಮ್ನ ನೋಡಿದ್ದೀರಾ ನೀವು? ಸೊ ಅದೇ ಥರ ಫೀಲ್ ಇದೆ ಇದು. ಬನ್ನಿ ಹೋಗೋಣ ಫಸ್ಟು. ಇವನು ಯಾಕೆ ಹತ್ಕೊಂಡ, ಇವನಿಗೆ ಎಲ್ಲಿಗೆ ಬಿಡಬೇಕು, ಇವನು ಡ್ರಾಪ್ ಮಾಡಬೇಕಾ, ಏನು ಕತೆ ಏನೂ ಅರ್ಥ ಆಗ್ತಿಲ್ಲ. ಬಟ್ನಲ್ಲಿ ಇವನ್ನ ಡ್ರಾಪ್ ಮಾಡಬೇಕು ಅನ್ನೋದು ಮಾತ್ರ ನನಗೆ ಕನ್ಫರ್ಮಾಗಿ ಗೊತ್ತಾಗ್ತೈತೆ. ಸೊ ಇದ್ರೊಳಗಡೆ ಹೋಗುತ್ತಾ ಗಾಡಿ? ಸೊ ಇದ್ರ ಹತ್ರನೇ ಲೊಕೇಶನ್ ತೋರಿಸ್ತಿರೋದು ಮ್ಯಾಪಲ್ಲಿ, ಬಟ್ ಏನು ಸ್ಟೋರಿ ಅನ್ನೋದು ಗೊತ್ತಿಲ್ಲ. ಓ ಗೈಸ್, ಸೂಪರ್ ಸೂಪರ್ ಸೂಪರ್. ಓ ಅದೇ ರೋಡು. ಯಾ ಗೈಸ್, ಕರೆಕ್ಟಾಗೇ ಬರ್ತಿದ್ದೀವಿ ಅಂತ ನಂಬ್ತೀನಿ. ಸೊ ಇದೇನು ಈ ಕಡೆ ಹೋಗ್ತಿದೆ? I think wrong. ತಿರುಗಿಸ್ಕೊಂಬಿಡೋಣ ಇಡೀ ಗಾಡಿನ. ನನ್ನ ವಾಯ್ಸ್ ಪ್ರಾಪರಾಗಿ ಕೇಳಿಸ್ತಿದೆಯೋ ಇಲ್ವೋ ನನಗೆ ಸೀರಿಯಸ್ಲಿ ಗೊತ್ತಿಲ್ಲ. ಸೊ ನೋಡೋರು ಯಾರೂ ತಪ್ಪಾಗಿ ತಿಳ್ಕೊಬೇಡಿ, ನಮ್ಮ ಹತ್ರ ಮೈಕ್ ಇಲ್ಲ. ಸೊ ಮೊಬೈಲ್ ಮೈಕಲ್ಲೇ ನಾನು ಇದು ಮಾಡ್ತಿರೋದು. ಸೀಟ್ ಬೆಲ್ಟ್ ಹಾಕ್ಕೊಳೋದು ಇಂಡಿಕೇಟ್ ತೋರಿಸ್ತಿದೆ. ಸೊ ಮೊಬೈಲಲ್ಲೇ ನಾನು ಪ್ಲೇ ಮಾಡ್ತಿರೋ ಕಾರಣಕ್ಕೋಸ್ಕರ ಮೈಕು ಅವು ಇವು ಸೆಟಪ್ ಏನು ಸೆಟ್ ಮಾಡಿಲ್ಲ, ಸೀದಾ ರೆಕಾರ್ಡ್ ಮಾಡ್ತಿದ್ದೀನಿ ಅಷ್ಟೇ. ಇವಾಗೆಲ್ಲ ಹೆಂಗಾಗೋಗ್ಬಿಟ್ಟಿದೆ ಗೊತ್ತಾ ಗೈಸ್, ವೀಡಿಯೋನ ಎಡಿಟ್ ಮಾಡಿ ಹಾಕೋಣ, ಮುಗೀತಾ, ವ್ಯೂಸ್ ಬಂತಾ ಇಲ್ವಾ ಅಷ್ಟೇ ಗೈಸ್ ಇವಾಗ ಮೈಂಡಲ್ಲಿರೋದು. ಸೊ ಮುಂಚೆ ಇದ್ದಿದ್ದ ಥರ ಹೋಪ್ ಇಲ್ಲ ನನಗೆ ಇವಾಗ ಯೂಟ್ಯೂಬ್ ಮೇಲೆ. ಯಾಕೆಂದರೆ ಮಾಡ್ತಿರೋದೇ ಮಿಕ್ಸೆಡ್ ಕಂಟೆಂಟು, ಒಂದೊಂದು ಸಲ ಹೋಗುತ್ತೆ, ಒಂದೊಂದು ಸಲ ಹೋಗಲ್ಲ. ಎಕ್ಸ್ಪೆಕ್ಟ್ ಮಾಡದಿರೋ ವಿಷಯಗಳೆಲ್ಲ ನಡೀತಾಯಿದೆ. ಸೊ ಇತ್ತೀಚೆಗೆ ಹಾಕಿರೋ ವೀಡಿಯೋಸ್ಗೆ ಯಾವುದಕ್ಕೂ ವ್ಯೂಸೇ ಹೋಗಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಓಕೆ, I think ಪಕ್ಕದಲ್ಲೇ ಬಂದಾಯಿತು. ಈ ಲೊಕೇಶನ್ನ ಹುಡ್ಕೋದು ಹೆವಿ ಟಫ್ ಆಗೈತಲ್ಲ ಗುರು.
ಇವ್ನು ಯಾರು ಅಂತಾನೆ ಗೊತ್ತಿಲ್ಲ ನನಗೆ. I think ಇವನ್ನ ಎಲ್ಲೋ ಮನೆ ಹತ್ರ ಡ್ರಾಪ್ ಮಾಡೋ ಥರ ಐತೆ ನನಗೆ. ಇತ್ತೀಚೆಗೆ ಒಂದು ಗೇಮ್ ಪ್ಲೇ ಹಾಕಿದ್ದೆ ಲಾಸ್ಟು, ಲೈಕ್ ಒಂದು ಸ್ವಲ್ಪ ದಿನ ಮುಂಚೆ. ಸೊ ಫೈನಲಿ ಲೊಕೇಶನ್ ಹತ್ರ ಬಂದಾಯಿತು. ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ನೋಡೋಣ. ಓಕೆ, ಬಂದ್ವಿ. ಇವಾಗೇನು ಇವನೇನು ಇಳ್ಕೊಂಡೇ ಇಲ್ಲ, ಯಾಕೋ ಇಳಿಯೋ ಕೆಳಗಡೆ? ಓ, ಗ್ರೀನ್ ಕಲರ್ ಹತ್ರ ಬಂದು ಸ್ಟಾಪ್ ಮಾಡ್ಬೇಕಾ? ಸರಿ ಗೈಸ್, ಇರಿ ಒಂದು ನಿಮಿಷ, ನಾನು ಕ್ಯಾಮ್ರಾ ಚೇಂಜ್ ಮಾಡ್ಕೊತೀನಿ, ಇಲ್ಲಾಂದರೆ ಹೆವಿ ಕನ್ಫ್ಯೂಸ್ ಆಗಿಬಿಡುತ್ತೆ. ಓಕೆ, ಸೊ ಆ್ಯಕ್ಚುಲಿ ನಾನು ಎಲ್ಲ ಗೇಮನ್ನು ಈ ಥರ ನಾನು 360 ಆ್ಯಂಗಲಲ್ಲಿ ನಾನು ನೋಡೋಕೆ ಇಷ್ಟಪಡಲ್ಲ. ಫಸ್ಟ್ ಪರ್ಸನ್ ಮೋಡ ನನಗೆ ತುಂಬ ಇಷ್ಟ ಆಗೋದು, ಅದಕ್ಕಾಗಿ ಹಿಂಗೆ ಇಟ್ಟಿದ್ದೆ. ಸರಿ ಬನ್ನಿ, ಹಾಗೆ ಸ್ಲೋ ಆಗಿ ಮೂವ್ ಮಾಡೋಣ. Okay, stop stop. Oh guys, finally ಇವನ್ನ ಇಲ್ಲಿಗೆ ಡ್ರಾಪ್ ಮಾಡಾಯಿತು. Thank you for stopping here, right by way to go. Okay okay, ಇವಾಗ ಇಲ್ಲಿಗೆ ಇವನ್ನ ಸ್ಟಾಪ್ ಮಾಡಿದ್ದು ಏನು ಕಾರಣ ಅಂದರೆ, ಸೊ ಇವನು ಬಂದ್ಬಿಟ್ಟು ನಮಗೆ ಒಂಥರ ಗ್ಯಾರೇಜಲ್ಲಿ ಕೆಲಸ ಮಾಡಿದವನು, ಸಾರಿ ಗ್ಯಾರೇಜಲ್ಲಿ ಕೆಲಸ ಮಾಡೋ ಒಂಥರ. ಓಕೆ ಗೈಸ್, ನಮಗೆ ಇವಾಗ ರಿವಾರ್ಡು ಕೊಟ್ಟಿದ್ದಾರೆ, ಪ್ಲಸ್ ಅಮೌಂಟು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ ಅಂದರೆ ನಮಗೆ 11,000 ರೂಪಾಯಿ ಕೊಟ್ಟಿದ್ದಾರೆ ಗೈಸ್. ಸೂಪರ್ ಅಲ್ವಾ? ಆ್ಯಂಡ್ ಗೇಮ್ ಎಕ್ಸ್ಪೀರಿಯನ್ಸ್ 20x ಅಂದರೆ XP ಬರುತ್ತಲ್ಲ, ಸೊ ಅದು. ಸೊ ಇವಾಗ ನಾವು ಒಂದು ಮಿಷಿನ್ನ ಕಂಪ್ಲೀಟ್ ಮಾಡಾಯಿತು. ಇದರಲ್ಲಿ ನಾವು ಚೂಸ್ ಮಾಡ್ಕೊಬೋದೇನೋ ಯಾವ ಥರ ಮಿಷಿನ್ಸ್ ಬೇಕು ಆ್ಯಂಡ್ ನಾವೇನೇನು ಮಾಡಬೇಕು ಎಲ್ಲ ಸ್ಟೆಪ್ಪು ಇದರಲ್ಲಿ ತೋರಿಸಿದ್ದಾರೆ. ಸೊ ನಾನು ಈ ಗೇಮ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗ್ತೀನಿ ನೆಕ್ಸ್ಟು ಒಂದು ಎಪಿಸೋಡಲ್ಲಿ. ಸೊ ಇದೊಂದು ಎಪಿಸೋಡ್ 1 ಆಗಿರುತ್ತೆ. ಸೊ ಡೈಲಿ ವೀಡಿಯೋ ಬರಲಿಲ್ಲ ಅಂದ್ರೂ ಖಂಡಿತವಾಗ್ಲೂ ಬೇಜಾರು ಮಾಡ್ಕೊಬೇಡಿ. ಯಾಕೆ ಅಂದರೆ ಈಗೀಗ ನಮ್ಮ ಚಾನಲಲ್ಲಿ ವ್ಯೂಸ್ ಹೋಗ್ತಿಲ್ಲ ಅಂತ ತುಂಬ ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ ಗೈಸ್. ಓಕೆ, ಸಿಗುವ ಮತ್ತೊಂದು ವಿಡಿಯೋದಲ್ಲಿ.
Sorry for the disturbance guys. ಈ ಒಂದು ಗೇಮ್ ಪ್ಲೇನ ಕೊನೆ ತನಕ ನೋಡಿರ್ತೀರಾ ಅಂತ ನಂಬ್ತೀನಿ. ತುಂಬ ದಿನ ಆದಮೇಲೆ ಗೇಮ್ ಪ್ಲೇ ಶೂಟ್ ಮಾಡಿದ್ದೀನಿ, ಅದು ಮೊಬೈಲಲ್ಲಿ. ಸೀರಿಯಸ್ಲಿ ಈ ಗೇಮ್ ಮುಂದೆ PC games ಎಲ್ಲ ಸೋತೇ ಹೋಗ್ಬಿಡ್ತು. ಆ ಥರ ಸೂಪರಾಗಿ ರಿಯಲಿಸ್ಟಿಕ್ ಗ್ರಾಫಿಕ್ಸ್ ಇದೆ. ಏನು ಗುರು ಇದು, ಇಷ್ಟು ದಿನ ಈ ಗೇಮ್ ಎಲ್ಲಿತ್ತು ಅಂತಲೇ ನನಗೆ ಗೊತ್ತಿಲ್ಲ. ಸೊ ನಾನು ಒಂದು ಚಾನಲಲ್ಲಿ ನೋಡಿದೆ. ಸೊ ನಾವು ಯಾಕೆ ಇದನ್ನ ಟ್ರೈ ಮಾಡಬಾರ್ದು ಅಂತ ಅನ್ನಿಸ್ತು. ಜೊತೆಗೆ ನಿಮಗೂ ಕೂಡ ಒಂಥರ ಫೀಲ್ ಕೊಟ್ಟಿರುತ್ತೆ. ತುಂಬ ದಿನ ಆದಮೇಲೆ ನಾನು ಓನ್ ವಾಯ್ಸಲ್ಲಿ ನಾನು ಮೊಬೈಲಲ್ಲಿ ಗೇಮ್ ಪ್ಲೇ ಮಾಡಿದ್ದೀನಿ. ಸೊ ಹೇಗಿತ್ತು, ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಪ್ರತಿದಿನ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. Love you guys, thank you so much and bye bye.